ರಂಜಾನ್ ಮಾಸದ ಪ್ರಯುಕ್ತ ದಿನಸಿ ಕಿಟ್ ವಿತರಣೆ. ಕೆಆರ್ಪುರ ಕ್ಷೇತ್ರದ ವಿಜಯನಾಪುರದಲ್ಲಿ ಹಸ್ನೈನ್ ಎಜುಕೇಶನಲ್ ವೆಲ್ಫೇರ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಬಡವರಿಗೆ ದಿನಸಿ ಕಿಟ್ಗಳನ್ನು ಖಾದ್ರಿಯ ಮಸೀದಿ ಅಧ್ಯಕ್ಷರಾದ ಸೈಯದ್ ಸಮೀವುಲ್ಲಾ ಖಾದ್ರಿ ವಿತರಣೆ ಮಾಡಿದರು. ಟ್ರಸ್ಟ್ನಲ್ಲಿ ವ್ಯಾಸಂಗ ಮಾಡುತ್ತಿರುವ ಬಡ ಮಕ್ಕಳಿಗೆ ಉಪವಾಸ ಸಂದರ್ಭದಲ್ಲಿ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ಆಹಾರ ಸಾಮಗ್ರಿಗಳನ್ನು ವಿತರಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಸದಸ್ಯರಾದ ಮೊಹಮ್ಮದ್ ಅಸ್ಲಾಂ, ಸೈಯದ್ ಮತೀನ್, ಕಬೀರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನಾನು ಜಾಮಿಯಾ ಹಸ್ನೇನ್ ಎಜುಕೇಷನ್ ಟ್ರಸ್ಟಿಂದ ಮಾತಾಡ್ತಾ ಇರೋದು. ನನ್ನ ಹೆಸರು ಸೈಯದ್ ಸಮೀವುಲ್ಲಾ ಅಂತ. ಪ್ರತಿ ವರ್ಷ ಥರ ಈ ವರ್ಷವೂ ರಾಶಿನ್ನು ಅಕ್ಕಿ, ಬೇಳೆ, ಎಣ್ಣೆ ಎಲ್ಲ ಕೊಟ್ಟಿದ್ರಿ, ಸಕ್ಕರೆ ಎಲ್ಲ ಸುಮಾರು ಒಂದು 150 ಮಕ್ಳಿಗೆ ಕೊಟ್ಟಿದ್ರಿ. ಈ ವರ್ಷವೂ ಕೊಟ್ಟಿದ್ದೀರಿ. ಇಲ್ಲಿ ಓದೋ ಮಕ್ಕಳಿಗೆ ಕೊಟ್ಟಿದ್ದೀರಿ ನಾವು. ಬಡವ ಮಕ್ಕಳು ಇರೋದೆಲ್ಲ ಓದ್ತಾ ಇರೋದು, ಅವ್ರಿಗೆ ಕೊಟ್ಟಿದ್ದೀರಿ ನಾವು. ರಂಜಾನ್ ಹಬ್ಬದ್ದು ಇಂದ ಕೊಟ್ಟಿದ್ದೀರಿ ನಾವು. ರಂಜಾನ್ ಹಬ್ಬನಲ್ಲಿ ಉಪವಾಸ ಇರ್ತಾರೆ, ಅದಕ್ಕೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದೀರಿ ನಾವು.